Good morning. ಹಬ್ಬ ನೆನೆ ಬಂದು ಚೆನ್ನಾಗಿ ರೆಸ್ಟ್ ಮಾಡಿದ್ವಿ. ಸೊ ಸಕ್ಕತ್ತಾಗಿದೆ ಜಾಗ ಮಾತ್ರ. ನಾವಿರೋ ಅಷ್ಟೇ ನೋಡಿ ಏನು ಸಕ್ಕತ್ತಾಗಿದೆ. ಈಗ ಬ್ರೇಕ್ಫಾಸ್ಟ್ಗೆ ಕರೆದಿದ್ದಾರೆ, ಸೊ ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಜಾಗ, ಚೆನ್ನಾಗಿತ್ತು. ಬಿಸಿ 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 ನೀರು ಬರ್ತಿತ್ತು ಎಲ್ಲ ಕಡೆ. ಹಿಂದೆಗಡೆ ಒಂದು ನದಿ ಇದೆ, ಆಮೇಲೆ ಹೋಗೋಣ. ಸಖತ್ ಸೌಂಡ್ ಕೇಳಿಸ್ತಿದೆಯಲ್ಲ ನಿಮಗೆ? ಅದು ಸೌಂಡ್ ಹರಿತಿರೋದು ಬಂದು ನದಿ ಹರಿತಿರೋದು. ಸೊ ಇವಾಗ ಮುಂದಗಡೆ ಒಳ್ಳೆ ಒಂದು ಬೆಟ್ಟ ಗುಡ್ಡ ಎಲ್ಲ ಇದೆ, ಚೆನ್ನಾಗಿದೆ ಜಾಗ ಮಾತ್ರ ಸಖತ್ತಾಗಿದೆ. ಸೊ ಇದ್ರದ್ದು ಡೀಟೇಲ್ಸ್ನ ನಾನು ಹಾಕ್ತೀನಿ, ಎಲ್ಲ ನೋಡಿ. ಈ ಕಡೆ ಬಂದರೆ, ಹೊರನಾಡು ಕಡೆ ಬಂದರೆ ಇಲ್ಲಿ ಬಂದು ಸ್ಟೇ ಆಗ್ಬೋದು. ಆ್ಯಕ್ಚುಲಿ ದೇವಸ್ಥಾನದಿಂದ ಬರೀ ಒಂದು 4 ಕಿಲೋಮೀಟರ್ ದೂರದಲ್ಲೇ, 4 ಕಿಲೋಮೀಟ್ರ್ ಅಲ್ಲ ಸಾರಿ, 4 ನಿಮಿಷದ ಹತ್ರದಲ್ಲೇ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನೋಡ್ಬೋದು, ಡೀಟೇಲ್ಸ್ ಹಾಕ್ತೀನಿ. ಸೊ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ Instagram ಹಾಗೂ Facebook ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ, ಸೆಕೆಂಡ್ ಡೇ ವಿಡಿಯೋನ ಶುರು ಮಾಡೋಣ. ನೋಡಿ ಏನು ರಭಸವಾಗಿ ಹರಿತೈತೆ ನದಿ. ನಾವಿರೋ ಹೋಮ್ ಸ್ಟೇ ಇದೆ, ನೀರು ಬರ್ತಾ ಇದೆ ಹಿಂಗೆ. ನಮ್ಮ ಕೇಶ ಗಾಡಿದು ಫೋಟೋ ತಗೋತಾ ಹೆಂಗಾಗೈತೆ ಅಂದ್ರೆ ಗಾಡಿ. ಕೇಶ ಹೆಂಗಿತ್ತು ರೋಡ್ ನಿನ್ನೆ?
ನಾವೇನು ಹೇಳೋದು ಬೇಕಾಗಿಲ್ಲ, ಟೈರ್ ನೋಡ್ಕೊ ಗೊತ್ತಾಗುತ್ತೆ. ಗೋಲ್ಡನ್ ರಿಮ್ ಬೇಕು ಅಂತ ಹೇಳಿದ್ರೆ ಗೋಲ್ಡನ್ ರಿಮ್
ಹ್ಞೂ ಕೇಳ್ತಿದ್ದೆ ಗೋಲ್ಡನ್ ರಿಮ್ಮು. ಓ ಮ್ಯಾನ್, ನೋಡಿ ಹೆಂಗಾಗಿದೆ ಗಾಡಿ. ನಾನು ಕೆಳಗಡೆ ಇಳಿಸ್ಲಿಲ್ಲ. ನಾನು ಆದಷ್ಟು ಏನು ಮಾಡಿದೆ ಅಂದರೆ, ಈ ನೀರು ಹರಿತಿತ್ತಲ್ಲ ಹಾಂ ರೋಡಲ್ಲಿ, ಅಲ್ಲಿ ಜೋರಾಗಿ ಹಾಸ್ಕೊ ಬಂದೆ. ಸೊ ಅವಾಗ ಒಂದು ಸ್ವಲ್ಪ ಕ್ಲೀನ್ ಆಗದೆ. ಕೇಶುನ ಯಾಕೆ ನೀವು ಅಲ್ಲಿ ಕೆಳಗಡೆ ಇಳಿಸಿದ್ದೆ ಮಗ.
ಗೋಲ್ಡನ್ ರಿಮ್ ಇದ್ದಂಗೆ ಆಯ್ತು.
ಹ್ಞೂ ಅಲ್ಲ, ಅಲ್ಲಿ ಮುಂದೆ ಅಂತೂ ಹಂಗೆ ಆಗ್ಬಿಟ್ಟೈತೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ.
ಏನು ಡೈನಿಂಗ್ ಪ್ಲೇಸ್ ಏನು ಸಕ್ಕತ್ತಾಗಿದೆ.
ಇನ್ನೊಂದು ಅರ್ಧ ಅವರ್ ಹೇಳಿದ್ರೆ ಲೇಟ್ ಆಗಿ ಬರೋದು.
ಮೈಕೆ ನೋಡ್ತಾ ಇದ್ದೀನಿ. ಟಿಫನ್ನು ಸಕ್ಕತ್ತಾಗಿದೆ.
ಏ ಇಲ್ವಾ, ಸಂಸೆ ದುಡ್ಡು ಓಪನ್ ಇಲ್ಲ.
ನೈಸ್.
ಸಂಸೆ ದುಡ್ಡು ಓಪನ್ ಇಲ್ಲ.
ಇಡ್ಲಿ ಅಂತೂ ನಂಗೆ ಸಖತ್ ಇಷ್ಟ ಆಯ್ತು.
ಅಲ್ಲ, ಅದು ಎಲ್ಲ ಹಿಂಗೆ.
ಇವಾಗಂತೂ ಹೆವಿ ಸೆಕೆ ಆಗ್ತಾ ಇದೆ. ಗಾಡಿಗೆಲ್ಲ ಟೈಮ್ ಆಯಿತು. ಕೇಶವನ್ ಗಾಡಿ ಮತ್ತು ನನ್ನ ಗಾಡಿ ರೆಡಿ ಆಯಿತು. ಮಳೆ ಅಷ್ಟೊಂದು ಬಿದ್ದಿಲ್ಲ, ನಿನ್ನೆ ನೈಟ್ ಸ್ವಲ್ಪ ಬಿದ್ದಿದೆ ಅಷ್ಟೇ. ಏನಾಯಿತು ಅಂತಂದರೆ ನಾವು ನೆಕ್ಸ್ಟ್ ಡೇ ಅಂದರೆ ನಾಳೆ ಹೊರಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ನಾವು ಇವತ್ತೇ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಯಾಕೆ ಅಂತಂದರೆ ಈ ಕಳಸ ರೋಡ್ ಇದೆಯಲ್ಲ, ಅದಂತೂ ಫುಲ್ಲು ಸ್ಟ್ರೈನು. ಯಾವ ಲೆವೆಲ್ ಸ್ಟ್ರೈನ್ ಆಯಿತು ಅಂದರೆ ನಮಗೆ, ನಾವು ಬಂದು ಹೆಂಗೆ ನಿದ್ದೆ ಮಾಡಿದ್ದೀವಿ ಅಂದರೆ ಯಪ್ಪ. ಸೊ ಅದಕ್ಕೋಸ್ಕರ ಪುನಃ ಇನ್ನೂ ಸ್ಟ್ರೈನ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಬೆಂಗಳೂರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಬೇಲೂರು ಹತ್ರ ಇನ್ನೊಂದು ಹೋಮ್ ಸ್ಟೇಗೆ ಫೋನ್ ಮಾಡಿದ್ವಿ, ಅದು ಚೆನ್ನಾಗಿದೆ. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಡೇ ನಾಳೆ ಬೆಳಿಗ್ಗೆ ನಾವು ನಮ್ಮ ಊರಿಗೆ ಪಯಣ. ಇವಾಗ ನಾವು ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಬಂದ್ವಿ. ಅಲ್ಲೇ ಸುಮ್ಮನೆ ಅಲ್ಲೊಂದೊಂದು ಜನ ಸಿಕ್ಕಿದ್ರು ಮಾತಾಡಿಕೊಂಡು, ಸೊ ಇದೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ ನೋಡ್ಕೊಂಡು ಬಂದ್ಬಿಡೋಣ ಅಂತ. ಸೊ ಅದಕ್ಕೋಸ್ಕರ ಈಗ ಬಂದ್ವಿ. ಫುಲ್ ಡೀಪ್ ಇಂಟೀರಿಯರ್ಸ್ ಟೈಪ್ ಇದೆ ಇದು. ಆಫ್ ರೋಡ್ ಇದೆಯಾ ಅಥವಾ ಫುಲ್ ಏನು ಆರಾಮ್ಸೆ ಹೋಗ್ಬೋದಾ? ಹೌದಾ? ಹಾಂ.
ಇಲ್ಲೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಹೋದ್ವಿ. ಅಲ್ಲಿ ನನ್ನ ಗಾಡಿ ಊದ್ಕೊಬಿಡ್ತು. ಯಪ್ಪ, ತೆಗೆದು ಆಚೆ ಹಾಕೋಷ್ಟು ಸಾಹಸ ಸಾಹಸ. ಒಂದಂತೂ ಡಿಸೈಡ್ ಮಾಡಿದ್ದೀನಿ, ಈ ಟೈಗರಲ್ಲಿ ಆಫ್ ರೋಡ್ ಎಲ್ಲ ಮಾಡೋಕ್ಕಾಗಲ್ಲ, ಜಸ್ಟ್ ಟೂರಿಂಗ್ ಮಾಡ್ಬೇಕಷ್ಟೇ. ನೋಡಿ ವ್ಯೂ ಮಾತ್ರ, ಮಳೆ ಬೇರೆ ಸ್ಟಾರ್ಟ್ ಆಯ್ತು, ಸಖತ್ತಾಗಿದೆ. ವಿಸಿಬಿಲಿಟಿ ತುಂಬಾ ಲೋ ಇದೆಪ್ಪ ಇವತ್ತಂತೂ. ಸೊ ಕೊಟ್ಟಿಗೆಹಾರದಲ್ಲಿ ಇರೋದೇ ಇವನೇ ಲೋಬೋ ಅಂತ, ನಮ್ಮ ಕೇಶನ್ ಫ್ರೆಂಡು, ಈಗ ನಮಗೂ ಫ್ರೆಂಡೇ. ಸೊ ಅವ್ರದ್ದು ಇಲ್ಲೊಂದು ಹೋಮ್ ಸ್ಟೇ ಇತ್ತು, ಹೋಮ್ ಸ್ಟೇ ಆಯ್ತಾ. ಸೊ ಇವಾಗ ಮಳೆ ಇಷ್ಟೋ ತನಕ ಮಳೆ ಇತ್ತು ನೋಡೋದಲ್ಲ, ಈಗ ಇಲ್ಲಿಂದ ಹೊರಡ್ತಾ ಇದೀವಿ. ಇಲ್ಲಿಂದ ಬೇಲೂರಿಗೆ ರಾಗಾಬಾಯಿ ನೇಚರ್ ಅಂತ ಹೋಮ್ ಸ್ಟೇ. ಸೊ ಡೈರೆಕ್ಟಾಗಿ ಪೆಟ್ರೋಲ್ ಬೇರೆ ಹಾಕ್ಸ್ಬೇಕು, ಅಲ್ಲಿ ಹಾಕ್ಸ್ಬಿಟ್ಟು ನಾನು ಸಿಗ್ತೀನಿ.
One day later.
Bye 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 bye. So ಇವಾಗ ರಾಗ ಹೋಮ್ ಎಂದು ಹೊರಟ್ವಿ. ರಾಗ ಬೈ ನೇಚರ್ ಅಂತ ಇದು ಹೋಮ್ ಸ್ಟೇ. ಇಲ್ಲಿಂದ ಹೊರಟಿದ್ದೀವಿ. ನೀವು ನಿನ್ನೆ ನೈಟು ನೋಡ್ಲಿಲ್ವಲ್ಲ ಆಫ್ ರೋಡಿಂಗು, ಇವಾಗ ನೋಡಿ ಹೆಂಗಿದೆ ಅಂತ.
ನೆನ್ನೆ ನೆಕ್ಸ್ಟ್ ಲೆವೆಲ್ ಸ್ಕೇರಿ ಆಗಿತ್ತು ಗುರು ಇದು ಜಾಗ. ಬಟ್ ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು ಇಲ್ಲಿ. It was good. Bye bye, ಸಿಗೋಣ. ಎಲ್ಲ ಒಂದಷ್ಟು ಜನ ಹುಡುಗರುಗಳು ಸಿಕ್ಕಿದ್ರು, ಯಾರ್ದೋ ಒಬ್ರದ್ದು ಬರ್ತಡೇ ಇತ್ತು. It was good. See, younger generation ನಾವು ಮಾತಾಡ್ಸಿದಾಗ will get to know lot of things. ಅವ್ರದ್ದು ಪರ್ಸೆಪ್ಷನ್ಸ್ ಏನಿರುತ್ತೆ ಲೈಫ್ ಬಗ್ಗೆ, ಇದು ಒಂದ್ರ ಬಗ್ಗೆ ಅಂತಲ್ಲ, ಸೋ ಮೆನಿ ಥಿಂಗ್ಸ್. ಈಗ ಅವರು ನಾವು ನಮ್ಮ ಲೈಫ್ನ ಒಂಥರ ಅಂತ ನಾವು ಅಂದ್ಕೊಂಡಿರ್ತೀವಿ, ಬಟ್ ಅವರು ಇನ್ನೊಂದು ಡಿಫ್ರೆಂಟ್ ವೇ ಎಲ್ಲ ಥಿಂಕ್ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ನಮಗೆ ತುಂಬ ಇಷ್ಟ ಆಗುತ್ತೆ. And will get to know the people. ಓ, ಇವರು ಈ ಥರನೂ ಯೋಚನೆ ಮಾಡ್ಬೋದಾ? ಯಾಕೆಂದರೆ ನಾವು ಅನ್ಕೊಂಡಿರ್ತೀವಿ ನಾವು ಯೋಚನೆ ಮಾಡೋದೇ ಕರೆಕ್ಟು ಅಂತ, ಬಟ್ ಅವರು ಇನ್ನೊಂದು ಡಿಫ್ರೆಂಟ್ ವೇ ಯೋಚನೆ ಮಾಡ್ತಿರ್ತಾರೆ. They have lot of things. Accessibility ತುಂಬ ಜಾಸ್ತಿ ಇರುತ್ತೆ ಈಗಿನ ಯಂಗರ್ ಜನ್ರೇಷನ್ಗೆ. ಸೊ ನೋಡೋದಲ್ಲ, ನೇಚರು ತುಂಬ ಚೆನ್ನಾಗಿದೆ. ನನಗೆ ಈ ಥರ ನೇಚರ್ ಒಳಗಡೆ ಇರಬೇಕು ಅಂತ ತುಂಬ ಆಸೆ. ನನ್ನ ಫ್ಯೂಚರ್ ನಾನು ಅದನ್ನೇ, ನಾನಂತೂ my future was already depicted, I will move for farming ಅಂತ. ಬರ ರೈಟು, ಹಾಂ ರೈಟ್, ಬಾ ಬಾ ಬಾ. ಒಂದು ಹೇಳ್ಬೇಕು ಅಂತಂದ್ರೆ ride was completely awesome, off road ಆಯಿತು. ಬಟ್ ಏನಂತಂದ್ರೆ ನವೀನ ಏನೋ ಕೆಲ್ಸದ ಮೇಲೆ ಹೊರಡ್ಬೇಕಾಯ್ತು ಒಂದು ಫಸ್ಟ್ ದಿನನೇ. ಸೊ ಅದರಿಂದ ಅವನೊಬ್ಬ ಮಿಸ್ ಆದ ಅಷ್ಟೇ. ಬಟ್ ಓವರ್ ಆಲ್ ರೈಡ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನು ಕೇಶವ ಸಖತ್ ಎಂಜಾಯ್ ಮಾಡಿದ್ವಿ. ಒಳ್ಳೆ ಸ್ಟೇ, ಒಳ್ಳೆ ಕಡೆ ಊಟಗಳಾಯ್ತು. ನೀಟಾಗಿ ನಿದ್ದೆ ಮಾಡಿ ರೆಸ್ಟ್ ಮಾಡಿ, ಅಬ್ಬಾ ಕಂಪ್ಲೀಟ್ ರೈಡ್ ಅಂತಾರಲ್ಲ ಹಂಗಾಯ್ತು. ಹೋಪ್ಫುಲಿ ನೀವು ಆಫ್ ರೋಡ್ ವಿಡಿಯೋಗಳನ್ನ ನೋಡಿದ್ರೆ ಎರಡು ಎಪಿಸೋಡು ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದು ಕಮೆಂಟು ಮತ್ತೆ ಒಂದು ಫಾಲೋ, ಒಂದು ಲೈಕು, ಒಂದು ಶೇರು ನಮಗೆ ಬೂಸ್ಟ್ ಕೊಡುತ್ತೆ ಎಷ್ಟೊಂದು ಕೆಲಸ ಮಾಡೋದಕ್ಕೆ, ಎಷ್ಟೊಂದು ವಿಡಿಯೋಗಳು ಮಾಡೋದಕ್ಕೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ನಿಮ್ಮ vinodkrishnamurthy. ಮುಂದಿನ ರೈಡ್ ತನಕ ಕಾಯ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye bye, love you all. ಸರ್ವೋ ಜನೋ ಸುಖಿನೋ ಭವಂತು.